ಅಮ್ಮ, ನೀನೇ ಬರ್ದಿರೋದು ಹೋಮ್ವರ್ಕ್ ಅದನ್ನ?
ಹ್ಞೂ.
ಆ?
ಹ್ಞೂ.
ನಿಜ ನೀನೇ ಬರ್ದಿರೋದಾ?
ನಿಜವಾಗ್ಲೂ.
ನೀನು ಬರ್ದಿರೋದಲ್ಲ ಅದು.
ನಿಜವಾಗ್ಲೂ ನಾನೇ.
ಸುಳ್ಳು ಸುಳ್ಳು ಹೇಳ್ಬೇಡ, ನೀನೆಲ್ಲ ಬರ್ದಿರೋದು.
ನಾನೇ.
ನೀನು ಬರ್ದಿರೋದಲ್ಲ. ಇಲ್ಲ್ ನೋಡು.
ನಾನೇ.
ಅದು ನೀನೇ ಬರ್ದಿರೋದು.
ನಾನೇ.
ನಿಜ? ಎಷ್ಟನೇ ಕ್ಲಾಸ ನೀನು?
ನಿಜ. ಒಂದನೇ ಕ್ಲಾಸು.
ಅದೆಲ್ಲಿ ನೀನೆಲ್ಲ ಬರ್ದಿರೋದು? ಅಣ್ಣ ಬರ್ಕೊಟ್ನಾ?
ಇಲ್ಲ.
ಇದೇನಿದು ಸರಿ ಇದು? ಇದೇನಿದು?
OFOOD, Ford.
ಫಾಡ್ ಅಲ್ಲ, ಅದು ಫುಡ್ಡು.
ಫುಡ್.
ನೀನೇ ಬರ್ದಿರೋದು?
ಹ್ಞೂ.
ನಿಜವಾಗ್ಲೂ?
ನಿಜವಾಗ್ಲೂ.
ನೀನಾ?
ಹ್ಞೂ.
ಮತ್ತೆ ಅವಾಗಲೇ ಏನೋ ಹೇಳ್ದೆ, ಇದು ನೀಟಾಗೈತೆ, ಹಿಂದಿನ ಪೇಜ್ ಏನಾಗೈತೆ ತೋರ್ಸು. ಅವಾಗಲೇ ಬರ್ದಿರೋದು ಏನ್ ಬರ್ದೈತೆ?
ಇದು
ಏನಾಗಿತ್ತೆ ಅದು?
ಗಜ ಬಿಜಿ ಆಗೈತೆ.
ನೀನು ಅವಾಗಲೇ ಏನು ಹೇಳ್ದೆ?
ಆ?
ಏನು ಹೇಳ್ದೆ ಅವಾಗಲೇ?
ಗಲೀಜಾಗೈತೆ.
ಅದು ಗಲೀಜಾಗಿ ಬರ್ದಿರೋದಾ?
ಹ್ಞೂ.
ಕ್ಲೀನಾಗಿ ಬರ್ದಿಲ್ಲ ಅನ್ಬೇಕು, ಅದನ್ನ ಬಿಟ್ಬಿಟ್ಟು ಗಲೀಜಾಗೈತೆ ಅಂತಾರೆ ಹ್ಯಾಂಡ್.
ಹ್ಞೂ ಹ್ಞೂ.
ಅಯ್ಯೋ ಪೆದ್ ಮಗಳು.